ಮಾಯಾಲೋಕಕ್ಕೆ ಸ್ವಾಗತ. ನಾನು ನಿಮ್ಮ ನಿರೂಪಕ ರಾಮಚಂದ್ರ ಆಚಾರ್ಯ. ಇವತ್ತಿನ ವಿಷಯ ಒಂದು ವಿಷಯದ ಬಗ್ಗೆ, the economically weaker section EWS reservation ಬಗ್ಗೆ ಇವತ್ತು ನಾನೊಂದು ಚರ್ಚೆಯನ್ನು ಮಾಡ್ತಾಯಿದ್ದೇನೆ. ಅದಕ್ಕೊಂದು ಪೀಠಿಕೆ ಹೇಳ್ತೀನಿ. ನಿನ್ನೆ ಒಂದು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ 50ನೇ ವರ್ಷದ ಒಂದು ಕಾರ್ಯಕ್ರಮ ನಿನ್ನೆ ನಡೀತು. ಅಲ್ಲಿ ಅಡ್ವೊಕೇಟ್ ದಿವಾಕರ್ ಅವರು ಇದನ್ನು ಪ್ರಸ್ತಾಪ ಮಾಡಿದ್ರು ದಿನೇಶ್ ಗುಂಡೂರಾವ್ ಎದುರುಗಡೆ. ಏನು ವೀಕರ್ ಸೆಕ್ಷನ್ ಏನಿದ್ದಾರೆ, ಎಕನಾಮಿಕಲಿ ವೀಕರ್ ಸೆಕ್ಷನ್ಗೆ ಏನು 10% ರಿಸರ್ವೇಷನ್ ಕೊಡಬೇಕು, ಅದು ನಮ್ಮ ರಾಜ್ಯ ಸರ್ಕಾರ ಇನ್ನೂವರೆಗೆ ಕೊಟ್ಟಿಲ್ಲ, ಗೆಜೆಟ್ ನೋಟಿಫಿಕೇಷನನ್ನು ಮಾಡಿಲ್ಲ, ದಯವಿಟ್ಟು ಅದನ್ನು ಮಾಡಿ ಅಂತ ದಿನೇಶ್ ಗುಂಡೂರಾವರನ್ನು ಕೋರಿಕೊಂಡರು. ಆವಾಗ ದಿನೇಶ್ ಗುಂಡೂರಾವ್ರವರು ಇದು ತುಂಬ ಕಾಂಪ್ಲಿಕೇಟೆಡ್ ಸಬ್ಜೆಕ್ಟು, ಯಾಕೆ ಕೊಟ್ಟಿಲ್ಲ ಅನ್ನೋದನ್ನು ಕಾರಣವನ್ನು ಈ ವೇದಿಕೆಯಲ್ಲಿ ಹೇಳಲಿಕ್ಕಾಗಲ್ಲ, ಅದನ್ನು ನಾವು ಇನ್ನೊಮ್ಮೆ ಚರ್ಚೆ ಮಾಡೋಣ ಅಂತ ಹೇಳಿದ್ರು. ಮತ್ತು ನಾನು ಸುಳ್ಳು ಆಶ್ವಾಸನೆ ಕೊಡಲಿಕ್ಕೆ ರೆಡಿ ಇಲ್ಲ ಅಂತ ಕೂಡ ಹೇಳಿದರು. ಅದಾದ ನಂತರ ದೇಶಪಾಂಡೆ ಅವರು ಒಂದು ಮಾತು ಹೇಳಿದರು, ಬ್ರಾಹ್ಮಣರು ಯಾವುದೇ ಒಂದು ಪಕ್ಷದ ಬ್ರ್ಯಾಂಡ್ ಆಗಬೇಡಿ ಅಂತಲೂ ಕೂಡ ಹೇಳಿದರು. ಅಂದರೆ ವ್ಯಕ್ತಿ ತಾನು ಯಾವುದೇ ಪಕ್ಷಕ್ಕೂ ಕೂಡ ಅವನು ಮತವನ್ನು ಹಾಕೋ ಹಕ್ಕಿದೆ ಅವನಿಗೆ, ಅಂದರೆ ಯೋಗ್ಯತೆಯನ್ನು ನೋಡಿ ಹಾಕಿ, ಪಕ್ಷ ನೋಡಿ ಹಾಕಬೇಡಿ ಅನ್ನೋದು ಇನ್ನೊಂದು ಅರ್ಥ. ಎನಿವೆ, ಈಗ ಏನೋ ಒಂದು ಇದೆಲ್ಲ ಆಗೋಗಿದ ಘಟನೆಗಳು ಆಯಿತಾ. ಈಗ ಏನು ಈ ಇದ್ರ ಫಸ್ಟ್ ತಿಳ್ಕೊಳ್ಬೇಕು, economic weaker section EWS reservation ಏನು ಅಂತಂದರೆ, ಯಾರಿಗೆ ಸಂವಿಧಾನದಲ್ಲಿ ಮೀಸಲಾತಿಯನ್ನು ಕೊಟ್ಟಿಲ್ವೋ ಅಥವಾ ಅವರಿಗೆ ಏನು ಜನರಲ್ ಕ್ಯಾಟಗರಿ ಅಂತ ಹೇಳ್ತೀವಲ್ಲ, ಅವರಿಗೆ ಅವರು ಆರ್ಥಿಕವಾಗಿ ದುರ್ಬಲರಾದರೆ ಅವ್ರಿಗೂ ಕೂಡ 10% ಅಷ್ಟು ಮೀಸಲಾತಿಯನ್ನು ಕೊಡಬೇಕು ಎಜುಕೇಷನ್ ಇನ್ಸ್ಟಿಟ್ಯೂಷನ್ಗಳಲ್ಲಿ ಅಂತ ಇರೋದದು. ಇದು ನಮ್ಮ ಸಂವಿಧಾನದ 103ನೇ ತಿದ್ದುಪಡಿ. ಇದು 2019ರಲ್ಲಿ ಇದು ತಿದ್ದುಪಡಿ ಮಾಡಲಾಯಿತು. ಈಗ ಒಂದು ಪ್ರಶ್ನೆ ಬರ್ತದೆ, ಈ ಹಿಂದೆ ಇದ್ದ ಸರ್ಕಾರ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಇತ್ತು, ಅದು ಯಾಕೆ EWS ಅನ್ನು ಜಾರಿಗೆ ತರಲಿಲ್ಲ ಅಂತ ಜನರ ಮುಂದೆ ತಿಳಿಸ್ಬೇಕು ಒಂದು. ಆಮೇಲೆ ಆರ್ಟಿಕಲ್ 15(6) ಮತ್ತು ಆರ್ಟಿಕಲ್ 16 ಸಬ್ ಕ್ಲಾಸ್ 6 ಈ ತಿದ್ದುಪಡಿಯಾಗಿ ಈಗಾಗಲೇ EWS ಭಾರತದ 16 ರಾಜ್ಯಗಳಲ್ಲಿ ಜಾರಿಗೆ ಬಂದಿದೆ. ಆದರೆ ಇದು ಕರ್ನಾಟಕ ಮತ್ತು ತಮಿಳುನಾಡಲ್ಲಿ ಇನ್ನೂವರೆಗೆ ಜಾರಿಗೆ ಬಂದಿಲ್ಲ. ಇದರ ನಡುವೆ ಈ ಏನು EWS ಇತ್ತು, ಈ ವಿಷಯವಾಗಿ ತಮಿಳುನಾಡು ಸರ್ಕಾರ ಸುಪ್ರೀಂ ಕೋರ್ಟಿಗೂ ಹೋಗಿತ್ತು. ಸುಪ್ರೀಂ ಕೋರ್ಟ್ನವರು ಇದು ಸಂವಿಧಾನಬದ್ಧವಾಗಿದೆ ಅಂತ ಹೇಳಿದರು. ಈ ತಿದ್ದುಪಡಿ ಏನಿದೆ ಅದು ಸಂವಿಧಾನಬದ್ಧವಾಗಿದೆ ಅಂತಲೇ ತೀರ್ಪು ಕೊಟ್ಟಿದ್ದಾರೆ. ಆದರೆ ಅವರು ರಾಜ್ಯ ಸರ್ಕಾರಗಳಿಗೆ ಡೈರೆಕ್ಷನ್ ಕೊಟ್ಟಿಲ್ಲ, ನೀವು ಇದನ್ನು ಜಾರಿಗೆ ತರಬೇಕು ಅಂತ ಕೊಟ್ಟಿಲ್ಲ. ಅದು ಪ್ರೆರೋಗೇಟಿವ್ ಅಂತ ಹೇಳಿದ್ದಾರೆ ಅವರು, not mandatory, ಆಯಿತಾ. ಅವರ ಒಂದು ವಿವೇಚನಾಧಿಕಾರ, ರಾಜ್ಯಗಳ ವಿವೇಚನಾಧಿಕಾರಗಳಿಗೆ ಬಿಟ್ಟಿದ್ದಾರೆ. ಯಾರು? Supreme court. ಅವರು ನಿರ್ಬಂಧ ಏನು ವಿಧಿಸಿಲ್ಲ, ಯಾವುದೇ ರೀತಿ ನಿರ್ಬಂಧ ವಿಧಿಸಿಲ್ಲ. ರಾಜ್ಯ ಸರ್ಕಾರ ಯಾವಾಗ ಬೇಕಾದರೂ ಇದನ್ನು ಜಾರಿಗೆ ತರ್ಬೋದು. ಈಗ ಏನು ಸಮಸ್ಯೆ ಏನಿರೋದು ಇಲ್ಲಿ? ರಿಸರ್ವೇಷನ್ ಇರೋದು 50%, ಅದರಲ್ಲಿ 7.5 ST ಜನಾಂಗದವರಿಗಿದೆ, SC ಅವರಿಗೆ 15% ಇದೆ, OBC ಅವರಿಗೆ 27% ಇದೆ. ಒಟ್ಟು ಇದರಲ್ಲಿ 50 ಮುಗಿದೋಯ್ತು. ಸುಪ್ರೀಂ ಕೋರ್ಟ್ನ ಇನ್ನೊಂದು ಜಡ್ಜ್ಮೆಂಟ್ ಪ್ರಕಾರ ಮೀಸಲಾತಿ 50%ಗಿಂತ ಹೆಚ್ಚು ಆಗಬಾರ್ದು ಅನ್ನೋದು ಕೂಡ ಇದೆ. ಆದರೆ ನಾವು ಹಿಂದೆ ನೋಡಿದ ಹಾಗೆ ತಮಿಳುನಾಡಲ್ಲಿ 67%ವರೆಗೂ ರಿಸರ್ವೇಷನ್ ಕೊಟ್ಟಿದ್ದಂತಹ ಉದಾಹರಣೆಗಳು ನಮ್ಮ ಕಣ್ಮುಂದೆ ಇದೆ. ಸೊ ಆ ಜಡ್ಜ್ಮೆಂಟನ್ನು ನೆಪವೊಡ್ಡಿ ಇವರು ನಾವು ಕೊಡಲ್ಲ ಅಂತ ಹೇಳೋದು ತಪ್ಪಾಗ್ತದೆ. ಆಮೇಲೆ ಏನು ಕಳೆದ 75 ವರ್ಷಗಳಿಂದ ಮೀಸಲಾತಿಯನ್ನು ಬಳಕೆ ಮಾಡಿಕೊಂಡವರು, ಅಂದರೆ ಉಳ್ಳವರು ಅಂತ ಆಯ್ತು ಈಗ, ಆಯಿತಾ. ಅವರು ಸ್ವಲ್ಪ ಉದಾರತೆಯನ್ನು ತೋರಿಸುವಂಥ ಅಗತ್ಯತೆ ಇದೆ, ಆಯಿತಾ. ಈಗ ಏನು ಜನರಲ್ ಕ್ಯಾಟಗರಿಯವ್ರಿಗೆ ಏನು 10% ಏನು ಕೊಟ್ಟಿದ್ದಾರಲ್ಲ, ಅದು ಸಂವಿಧಾನ ತಿದ್ದುಪಡಿಯಾಗಿದೆ. ಸುಪ್ರೀಂ ಕೋರ್ಟ್ ಅವರು ಅದು ಸಿಂಧು ಅಂತ ಹೇಳಿದ್ದಾರೆ. ಆಮೇಲೆ ನೀವು ಕೊಡದೇ ಇರೋದಕ್ಕೆ ಯಾವುದೇ ಕಾರಣ ಇಲ್ಲ. ಯಾವುದೇ ಸಮುದಾಯ ವಿರೋಧಿಸ್ತದೆ ಎಂಬ ಒಂದು ಕಾರಣಕ್ಕೆ ನೀವು ಜನರಲ್ ಮೆರಿಟ್ ಅವರ ಒಂದು ಹಕ್ಕನ್ನು ಕಸಿದುಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ. ಅದನ್ನ ನೀವು ಕೊಡಬೇಕಾಗ್ತದೆ. ಈ ದೃಷ್ಟಿಯಲ್ಲಿ ನಾನು ಕೇಳ್ಕೊಳ್ಳೋದೇನೆಂದರೆ, ಆಡಳಿತ ಪಕ್ಷ ಇರಲಿ, ವಿರೋಧ ಪಕ್ಷದವರು ಇರ್ಬೋದು, ಅಥವಾ ST, SC, OBC ಮುಖಂಡರಿರ್ಬೋದು, ಎಲ್ಲರೂ ಸೇರಿ ಇದನ್ನು ಜಾರಿಗೆ ತರಬೇಕು. ಅದು ಜನರಲ್ ಮೆರಿಟ್ ಅವರ ಒಂದು ಹಕ್ಕು. ಅದಕ್ಕೆ ನೀವು ಮಾನದಂಡ ಫಿಕ್ಸ್ ಮಾಡಿ. ಅದು ಎಷ್ಟು ಎಕನಾಮಿಕ್ ಅವರ ಒಂದು ಏನಿದೆ ಅವ್ರಿಗೆ, ಎಂಥ ಅವರ ಆಸ್ತಿ ಎಷ್ಟಿರಬೇಕು, ಅವರ ಎಕನಾಮಿಕ್ ಲಿಮಿಟ್ ಎಷ್ಟಿರಬೇಕು, ಅದನ್ನೆಲ್ಲ ನೀವು ಇದು ಮಾಡಿ ಫಿಕ್ಸ್ ಮಾಡಿ ಅದನ್ನು ಜಾರಿಗೆ ಆದಷ್ಟು ಶೀಘ್ರದಲ್ಲಿ ಜಾರಿಗೆ ತಂದರೆ ಅದು ಒಂದು ಸಾಮಾಜಿಕ ನ್ಯಾಯ, ಸಾಮಾಜಿಕ ನ್ಯಾಯದಲ್ಲಿ ಇದು ಕೂಡ ಬರುತ್ತೆ, ಆಯಿತಾ? ಇಲ್ಲಿ ಯಾರೂ ಮೇಲೆ ಆಕಾಶದಿಂದ ಕೆಳಗೆ ಬಿದ್ದವರು ಯಾರೂ ಇಲ್ಲ, ಆಯಿತಾ? ಎಲ್ಲರೂ ಸಾಮಾನ್ಯರೇ. ಜಾತಿ ಹೆಸರಲ್ಲಿ ನೀವು 108 ಹೆಸರು ಹೇಳ್ಬೋದು, ಆದರೆ ಹಕ್ಕುಗಳು ಪ್ರತಿಯೊಬ್ಬನಿಗೂ ಇದೆ, ಪ್ರತಿಯೊಬ್ಬನೂ ಮನುಷ್ಯನೇ, ಆಯಿತಾ? ನಿಮ್ಮ ನಿಮ್ಮ ಅನುಕೂಲ ಸಂಬಂಧಪಟ್ಟಂಗೆ ಹೇಳ್ಕೊಳ್ಳೋದು, ಸಾವಿರಾರು ವರ್ಷದಿಂದ ನಮಗೆ ತುಳಿದಿದ್ದಾರೆ, ನಮ್ಮನ್ನು ಇದು ಮಾಡಿದ್ದಾರೆ, ಅದೆಲ್ಲ ಈಗ ಅದು ಪ್ರಸ್ತುತ ಅಲ್ಲ. ಇವತ್ತಿನ ಬಗ್ಗೆ ಮಾಡಿ, 2025ರಲ್ಲಿ ಹೆಂಗಿದೆ ಸ್ಥಿತಿ ಅದ್ರ ಬಗ್ಗೆ ಮಾತಾಡಬೇಕು. ಹಳೆದಾಗಿ ಹೇಳ್ತಾ ಕೂತ್ರೆ ಪ್ರಯೋಜನ ಇಲ್ಲ. ಸೊ ಇದನ್ನು ತಕ್ಷಣವೇ ಜಾರಿಗೆ ತರಬೇಕು ಅಂಥೇಳಿ ಅದಕ್ಕೆ ಕ್ರಮ ಕೈಗೊಳ್ಳಬೇಕು ಹೇಳಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ಮನವಿಯನ್ನು ಮಾಡ್ತೇನೆ. ಆಮೇಲೆ ಇದು ಏನಾಗುತ್ತೆ ಅಂದರೆ, ಇವರು ಕಡಿಮೆ ಸಂಖ್ಯೆಯಲ್ಲಿದ್ದಾರೆ, ಅವ್ರಿಗೆ ಧ್ವನಿ ಇಲ್ಲ, ಆ ಥರ ಎಲ್ಲ ನೀವು ತಿಳ್ಕೊಳ್ಳೋದು ತಪ್ಪಾಗತ್ತೆ. ಸಂವಿಧಾನ ಯಾವತ್ತೂ ಅಲ್ಪಸಂಖ್ಯಾತರು, ಕಡಿಮೆ ಸಂಖ್ಯೆಯಲ್ಲಿರ್ತಾರಲ್ಲ, ಅವರ ರಕ್ಷಣೆ ಮಾಡುವಂತಲೇ ಹೇಳುತ್ತೆ ಸಂವಿಧಾನ, ಆಯಿತಾ? ಯಾವುದೇ ಒಂದು ರಾಗದ್ವೇಷ ಇಲ್ಲದೆ ನೀವು ಇದನ್ನು ಜಾರಿಗೆ ತರಬೇಕು. ಅದಕ್ಕೆ ಎಲ್ಲ ಸಮುದಾಯಗಳು ಬೆಂಬಲ ಕೊಡಬೇಕು ಎಂಬುದು ನನ್ನ ಒಂದು ಮನವಿ. ಒಂದು ವೇಳೆ ತಾವು ಕೊಡದೇ ಇದ್ದರೆ ಈ ಏನಿದ್ದಾರೆ ವಂಚಿತರು, ಅವರು ಹೋರಾಟ ಆದರೂ ಮಾಡಿ ಅದನ್ನು ಇವತ್ತಲ್ಲ ನಾಳೆ ತೆಗೆದುಕೊಳ್ತಾರೆ ಎಂಬ ಆಶಯ ನಂದು. ತಮ್ಮ ಏನಾದರೂ ಪ್ರಶ್ನೆಗಳಿದ್ದರೆ ತಿಳಿಸಿ. ಧನ್ಯವಾದಗಳು.